ಶ್ರೀಮಂತ ಶ್ರೀ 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 ಛತ್ರಪತಿ ಶಿವಾಜಿ ಮಹಾರಾಜ ಕಿ.
ಧಾರವಾಡ RSS ಪಥಸಂಚಲನ ಮಾರ್ಗ ಬದಲಾವಣೆಯಿಂದ ಪ್ರಯಾಣಿಕರು ಪರದಾಟ. ಧಾರವಾಡದಲ್ಲಿ ನಡೆದ RSS ಪಥಸಂಚಲನ ಪರಿಣಾಮ ಸಾರ್ವಜನಿಕ ಪ್ರಯಾಣಿಕರು ಪರದಾಡುವಂಥ ವಾತಾವರಣ ಸೃಷ್ಟಿಯಾಗಿತ್ತು. ಈ ವೇಳೆ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಪಥಸಂಚಲನ ರೂಪಿಸಿಕೊಳ್ಳಬೇಕು ಎಂದು ಜನರು ಆಕ್ರೋಶಗೊಂಡರು. ನಗರದ ಕೆಇ ಬೋರ್ಡ್ ಮೈದಾನದಿಂದ ಮೂರು ತಂಡವಾಗಿ ಪಥಸಂಚಲನ ಶುರುವಾಗಿ ಸಿಬಿಟಿ, ಜುಬಿಲಿ ಸರ್ಕಲ್ ಮಾರ್ಗವಾಗಿ ಕೆಸಿಡಿ ಮೈದಾನವನ್ನು ಬಂದು ತಲುಪಿತು. ಇದರಿಂದ ನಗರದಲ್ಲಿ ತಾತ್ಕಾಲಿಕವಾಗಿ ಮಾರ್ಗ ಬದಲಾವಣೆ ಮಾಡಲಾಗಿತ್ತು. ಇದರಿಂದ ಜನರು 3-4 ಕಿಲೋಮೀಟರ್ ದೂರ ನಡೆದು ಬಸ್ಸುಗಳಿಗಾಗಿ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ನಗರದ ಹಳೆ ಬಸ್ ನಿಲ್ದಾಣದಿಂದ ಹೊಸ ಬಸ್ ನಿಲ್ದಾಣದವರೆಗೆ ಮಹಿಳೆಯರು, ಮಕ್ಕಳು, ವೃದ್ಧರು ನಡೆದುಕೊಂಡೇ ಹೋದರು. ಇನ್ನು ವಾಹನ ಸವಾರರು ಹಳೆ ಎಸ್ಪಿ ಕಚೇರಿ, ರಾಣಿ ಚೆನ್ನಮ್ಮ ಪಾರ್ಕ್, ಸಬ್ಜೈಲು ಮಾರ್ಗವಾಗಿ ಸಂಚರಿಸಲು ಹರಸಾಹಸಪಟ್ಟರು. ಈ ಕುರಿತು ಸಾರ್ವಜನಿಕರು ಮಾತನಾಡುತ್ತಾ, ಈಗ ನಡೆಯುತ್ತಿರುವ RSS ಪಥಸಂಚಲನದಿಂದ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆ ಉಂಟಾಗುತ್ತಿದೆ. ಎಲ್ಲೆಂದರಲ್ಲಿ ಬಸ್ಸಿನವರು ಜನರನ್ನ ಇಳಿಸಿ ಹೋಗುತ್ತಿದ್ದಾರೆ. ಈ ಪಾದಯಾತ್ರೆಯು ರಸ್ತೆಯ ಒಂದೇ ಬದಿ ಹಿಡಿದು ಹೋಗಿದ್ದರೂ ನಡೆಯುತ್ತಿತ್ತು. ಇನ್ನೊಂದು ಬದಿಯಲ್ಲಿ ವಾಹನಗಳು ಸಂಚಾರ ಮಾಡುತ್ತಿದ್ದವು.
ಯಾಕ ನಡ್ಕೊಂತ ಹೊಂಟ್ರಲ್ಲ?
ಇಲ್ಲೇ ಹೊಂಟಿರ್ತೇನ್ರಿ ಬಸ್ಸಿಗೆ. ಬಸ್ಸಿಂದ ಒಂದು ಪ್ರಾಬ್ಲಮ್ ಮಾಡ್ರಲ್ರಿ.
ಯಾಕ ಯಾಕ?
ಹಾಂ, ಮತ್ತು ಏನೋ ಇದು ಕಮಿಟಿ ಮಾಡ್ಯಾರ.
ಯಾವುದೇ ಕಾರ್ಯಕ್ರಮವಾಗಲಿ ಜನಸಾಮಾನ್ಯರಿಗೆ ತೊಂದರೆ ಉಂಟು ಮಾಡಬಾರದು. ಮೇಲಾಗಿ ಎಲ್ಲರಿಗೂ ಅನುಕೂಲ ಆಗುವಂತೆ ಇರಬೇಕು. ಇದೀಗ ವಯಸ್ಸಾದವರು, ಮಹಿಳೆಯರು 3 ಕಿಲೋಮೀಟರ್ ನಡೆದು ಹೋಗುವಂತಹ ಸ್ಥಿತಿ ಬಂದಿದೆ ಎಂದರು. ಧಾರವಾಡ ನಗರವೆಲ್ಲ ಭಾಗಶಃ ಕೇಸರಿಮಯವಾಗಿತ್ತು. ತಲೆಯ ಮೇಲೆ ಕರಿಯ ಟೋಪಿ, ಬಿಳಿಯ ಅಂಗಿ, ಖಾಕಿ ಪ್ಯಾಂಟು, ಕೈಯಲ್ಲೊಂದು ಕೋಲು ಹಿಡಿದುಕೊಂಡ ದೃಶ್ಯ ಎದ್ದು ಕಾಣುತ್ತಿತ್ತು. ಇದರ ಹೊರಗೆ ಜನರು ಸಂತೆ ಚೀಲ ಹೊತ್ತು, ಹೆಣ್ಣು ಮಕ್ಕಳು ಮಕ್ಕಳನ್ನ ಎತ್ತಿಕೊಂಡು, ವೃದ್ಧರು ಕಷ್ಟಪಟ್ಟು ನಡೆಯುವ ದೃಶ್ಯ ಕಣ್ಣಿಗೆ ಕಟ್ಟುವಂತೆ ಇತ್ತು. ಜನರನ್ನು ಇಳಿಸಲು ಸಾರಿಗೆ ಬಸ್ಸುಗಳು ಎಲ್ಲೆಂದರಲ್ಲಿ ನಿಲ್ಲುವುದು ಕಾಣುತ್ತಿತ್ತು. ಇದರಿಂದ ಸಾರ್ವಜನಿಕರು ಹಿಡಿಶಾಪ ಹಾಕುತ್ತಿದ್ದರು.
ಮಕ್ಕಳ ಕಟ್ಕೊಂಡ್ ಅಡ್ಡಾಡ್ತಾರ, ಮತ್ತೇನ್ ಮಾಡೋದು? ಬಸ್ ಇಲ್ಲ.
ಯಾವ ಬಸ್ ತರ್ಬಲ್ಲ ರೀ. ಸ್ವಲ್ಪ ಯಾವ್ದಾರ ಏನೋ ಬಸ್ಸಿನ ಅನುಕೂಲ ಇರ್ಬೇಕಿಲ್ರಿ ಈ ಸರ್ಕಲ್ದಿಂದ ರೀ. ಇಂಥ ಮಕ್ಕಳ ಕಡೆ ಹೋಗೋರ್ಗೆ ಅನುಕೂಲ ಆಕೈತ್ರಿ.
ಎಲ್ಲಿ ಯಾವ?
ನಾವು ಈಗ ಆಸ್ಪತ್ರೆ ನಿಮನ್ಸ್ ಅಲ್ಲಿ ಎನ್ಕ್ವೈರಿ ಬಂದಿದ್ವಿ. ಸ್ವಲ್ಪ ನಮ್ಮ ಮನೆ ಪೇಷಂಟ್ ಇತ್ತು. ಎನ್ಕ್ವೈರಿ ಬಂದಿದ್ವಿ. ಇದೇನು RSS ಪಥ ಸಂಚಲನ ಅಂತ.
ಈ ರೀತಿ ಮಾಡೋದು ಸರಿನಾ?
ಏನ್ರಿ ಮತ್ತೆ ನಮಗೆ ಅಷ್ಟು ಮಾಹಿತಿ ಇಲ್ಲ, ಬಂದಿದ್ವಿ.
ಮಾಡ್ಲಿಕ್ಕೆ ಅಡ್ಡಿ ಇಲ್ರಿ, ಆದ್ರೆ ಜನರು ತೊಂದರೆ ಆಗದಂಗೆ ಮಾಡ್ಬೇಕು. ಸಂಚಾರ ವ್ಯವಸ್ಥೆನ ಸರಿಯಾಗಿ ಹಿಡ್ಕೊಂಡು ಎಲ್ಲ ಮಾಡೋದು.
ಈ ರೀತಿ ಸಾರ್ವಜನಿಕರಿಗೆ
ತೊಂದರೆ ಕೊಡಬಾರದು, ತೊಂದರೆ ಆಗದಂಗೆ ವ್ಯವಸ್ಥೆ ಮಾಡೋದು. ಈಗ ನಾನು ಇಲ್ಲಿ ಲೋಕಲ್ ಇದ್ದಂಗೆ ನನಗೆ ಈ ಸಮಸ್ಯೆ ಐತಿ.
ಹೋಗ್ಕಂದ್ರಿ ಹಿಂಗೆ ಹೋಗ್ಕಂದ್ರಿ ಈಗ.
ಯಾವ್ರಿಗೆ ಹೊಂಟ್ರಿ ಅಮ್ಮಾರ?
ಒಳಗೆ ಹೋಗ್ರಿ, ರ್ಯಾಲಿ ಐತೆ ಸರ್ ಅಲ್ಲಿ.
ಅದ್ರ ಸಂಬಂಧ ಇಲ್ಲೇ ಇದು.
ನಾನು ಒಳಗೆ ಹೋಗುದಿಲ್ಲ ಸರ್, ಎಲ್ಲಿ ಹೊಡಿಬೇಕು ಹೇಳ್ರಿ ನೋಡಿ, ಪೊಲೀಸರು ಅದಾರ ನೋಡಿ.
ಅಲ್ಲ.